ಮಾಡಿದ ನಮ್ಮ ಮುಖ್ಯ ಉದ್ದೇಶ ಏನಂದ್ರೆ, ನಂದಿವೇರಿ ಮಠದಿಂದ ಎಲ್ಲ ಭಕ್ತರ ಮನೆಗಳಲ್ಲಿ ನಂದಿ ಕೃಷಿ ಆರಂಭ ಆಗಬೇಕು, ಒಕ್ಕಲ್ತನ ಆರಂಭ ಆಗಬೇಕು, ಒಕ್ಕಲ್ತನದಿಂದ ನಮ್ಮ ಊರು ಉಳಿಬೇಕು ಅನ್ನುವಂಥದ್ದು. ಊರು ಉಳಿಬೇಕು ಅನ್ನುವಂತಹ ಸಂಗತಿಯೊಳಗೆ ಮನೆಗಳು ಉಳಿಬೇಕು ಅನ್ನುವಂತಹ ಮಾತು ಇದೆ. ಮನೆಗಳು ಉಳಿಬೇಕು, ಜೊತೆಗೆ ಮಠನೂ ಉಳಿಬೇಕು. ಅದಕ್ಕೆ ಮೂಲ ಏನು ಅಂದ್ರೆ ಒಕ್ಕಲ್ತನ ಮಾಡತಕ್ಕಂಥದ್ದು. ನಮ್ಮ ನಂದಿವೇರಿ ಮಠದ ವಿಷಯದಲ್ಲಿ ನನಗಿಂತ ಹೆಚ್ಚು ನಿಮಗೆ ಗೊತ್ತಿದೆ. ನಮ್ಮ ಹಿಂದಿನ ಗುರುಗಳು ಶಂಕರ ಶ್ರೀಗಳವರಿದ್ದಾಗ, ಶಂಕರ ಸ್ವಾಮೀಜಿಯವರಿದ್ದಾಗ ಎಂಟು ಎತ್ತಿನ ಕಮತ, ಐವತ್ತು ಆಕಳ, ಆ ನಂತರ ಒಕ್ಕಲ್ತನ ಬಹಳ ಸಮೃದ್ಧಿಯಾಗಿತ್ತು ಅಂತ ಎಲ್ಲ ಡೋಣಿ ಭಕ್ತರು ಹೇಳ್ತಿರ್ತಾರೆ. ಹಾಗಾಗಿ ನಮ್ಮ ಮಠ ಕೃಷಿ ಪ್ರಧಾನವಾದಂಥ ಮಠ, ಒಕ್ಕಲ್ತನ ಪ್ರಧಾನವಾದಂಥ ಮಠ. ಜೊತೆಗೆ ನಾವು ನಂದಿವೇರಿ ಮಠ ಸ್ವಾಮಿಗಳು ನಮ್ಮ ಕರ್ತೃ ನಂದಿನೇ, ಕರ್ತೃ ನಂದಿನೇ ಆಗಿರೋದ್ರಿಂದ ನಂದಿ ಆಧಾರಿತ ಕೃಷಿ ನಾವು ಮಾಡಬೇಕಾಗಿರೋದ್ರಿಂದ ಇದು ಒಬ್ಬರೇ ಮಾಡ್ಲಿಕ್ಕೆ ಆಗೋದಿಲ್ಲ, ಒಬ್ಬರ ಸ್ವಾಮಿಗಳು ಒಕ್ಕಲ್ತನ ಮಾಡೋಕ್ಕಾಗೋದಿಲ್ಲ. ಇಡೀ ಊರೊಳಗೆ ಒಕ್ಕಲ್ತನ ಆರಂಭ ಆಯ್ತಂದ್ರ ಮಠದಲ್ಲಿ ಒಕ್ಕಲ್ತನ ಆರಂಭ ಆಗುತ್ತಾ. ನಾವೆಲ್ಲ ಕೂಡಿ ಬದುಕಬೇಕಾಗ್ಯದ, ಕೂಡಿ ಬಾಳ್ಬೇಕಾಗ್ಯದ, ಕೂಡಿ ನಾವು ಒಕ್ಕಲ್ತನ ಮಾಡ್ಬೇಕಾಗ್ಯದ. ಅದಕ್ಕೆ ನೀರು ಬೇಕು, ಅದಕ್ಕೆ ಸಹಕಾರ ಬೇಕು, ಅದಕ್ಕೆ ಪ್ರೀತಿ, ಪ್ರೇಮ, ನಂಬಿಕೆ ಇದೆಲ್ಲ ಬೇಕಾಗ್ತದ. ಅದು ಮಠದಿಂದ ಆರಂಭ ಆಗಲಿ ಅನ್ನುವಂಥ ಕಾರಣದಿಂದ ನಂದಿ ಭೂಷಿತ ಕಪ್ಪತ್ತು ಜ್ಯೋತಿ ಯಾತ್ರೆಯನ್ನು ಮಾಡಿದ್ದು.